ಡಿಸಿಎಂ ಡ್ರೀಮ್ ಯೋಜನೆಗಳಿಗೆ ಆ ಮೂಲಕ ಎಳ್ಳು ನೀರು ಬಿಡೋ ಪ್ರಯತ್ನ ಕಾಂಗ್ರೆಸ್ ಪಾಳೆಯದ ಒಳಗೆ ಆಗ್ತಾ ಇದೆಯಾ? ಬೆಂಗಳೂರು ಸುರಂಗ ಮಾರ್ಗ ಬಂದಾಯ್ತಾ? ರಾಜ್ಯಪಾಲರ ಭಾಷಣದಲ್ಲಿ ಈ ಬಗ್ಗೆ, ಈ ಯೋಜನೆಯ ಬಗ್ಗೆ ಪ್ರಸ್ತಾಪವೇ ಇಲ್ಲ. ಇತ್ತ ಮೇಕೆದಾಟು ನೀರಾವರಿ ಯೋಜನೆಗಳ ಬಗ್ಗೆ ಕೂಡ ಮಾತಿಲ್ಲ. ಡಬಲ್ ಡೆಕ್ಕರ್ ಫ್ಲೈಓವರ್ ಬಗ್ಗೆ ಉಲ್ಲೇಖ ಮಾಡ್ತಾರೆ ರಾಜ್ಯಪಾಲರು. ಪೆರಿಫೆರಲ್ ರಿಂಗ್ ರಸ್ತೆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಆದರೆ ಮೇಕೆದಾಟು, ಮಹದಾಯಿ, ಕೃಷ್ಣಾ ಭದ್ರಾ ಯೋಜನೆ ಈ ಯಾವುದ್ರ ಬಗ್ಗೆ ಕೂಡ ಅದರ ಪ್ರಗತಿಯ ಕುರಿತಾಗ್ಲಿ, ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಮಾಡ್ತಿರುವ ಕಾರ್ಯಗಳ ಬಗ್ಗೆ ಆಗ್ಲಿ ರಾಜ್ಯಪಾಲರ ಭಾಷಣದಲ್ಲಿ ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಇದನ್ನ ಗಮನಿಸ್ತಾ ಇದ್ರೆ Siddaramaiah team versus DK team ಅನ್ನೋ ರೀತಿಯಲ್ಲಿ ನಡೀತಾ ಇರುವ ಈ ಕಾಂಗ್ರೆಸ್ ಪಾಳೆಯದ ಒಳಗಿನ ಪ್ರತಿಷ್ಠೆಯ ಕದನದಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ರಾಜ್ಯಪಾಲರ ಭಾಷಣದ ಮೂಲಕ ಡಿಚ್ಚಿ ಕೊಡೋ ಪ್ರಯತ್ನವನ್ನ ಸಿದ್ದರಾಮಯ್ಯ ಟೀಮ್ ಮಾಡ್ತಾ ಅನ್ನೋ ಅನುಮಾನ ಹುಟ್ಕೊಳ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ರಾಜ್ಯಪಾಲರ ಭಾಷಣ ಗೊತ್ತಿದೆ, ಇದು ರಾಜ್ಯಪಾಲರೇ ಕೂತು ಬರೆದು ಅಥವಾ ಅವರಾಗೆ ಹೇಳುವಂತಹ ಮಾತುಗಳಲ್ಲ. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳ ಪಾತ್ರ ಕೂಡ ಇರುತ್ತೆ. ಯಾವ ವಿಚಾರ ಪ್ರಸ್ತಾಪ ಆಗ್ಬೇಕು, ಎಷ್ಟಾಗ್ಬೇಕು ಅನ್ನೋ ಕುರಿತಲ್ಲಿ, ಅಂದ್ರೆ ಸರ್ಕಾರದ ಮಾನಿಟರ್ ಇರುತ್ತೆ ಅಂತ ಹೇಳಿ ಸಿಂಪಲ್ ಆಗಿ ಹೇಳ್ಬಹುದು ರಾಜ್ಯಪಾಲರ ಭಾಷಣದಲ್ಲಿ. ಬೇಕು ಅಂತಲೇ ಇದರಲ್ಲಿ ಡಿಕೆ ಶಿವಕುಮಾರ್ ಅವರ ಕನಸಿನ ಯೋಜನೆಗಳನ್ನ ಕೈ ಬಿಡಲಾಗಿದೆ ಅನ್ನೋದಕ್ಕೆ ಸಾಕ್ಷ್ಯಗಳೇನು ಅಂತ, ಯಾಕೆ ಈ ರೀತಿಯ ವಾದ ಇದೀಗ ಮುನ್ನೆಲೆಗೆ ಬಂದಿದೆ?
ಖಂಡಿತ ಸ್ಮಿತಾ, ಈ ರಾಜ್ಯಪಾಲರ ಭಾಷಣ ಅಂದ್ರೆ ಕಳೆದ 2 ವರ್ಷಗಳಿಂದ ಏನ್ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಥವಾ ಹಿಂದಿನ ಸರ್ಕಾರಗಳು ಕೂಡ ತಮ್ಮ ಒಂದಷ್ಟು ಅವಧಿಯಲ್ಲಿ ಮಾಡಿದಂತಹ ಕೆಲಸ ಕಾರ್ಯಗಳ ಪಕ್ಷಿ ನೋಟ ಇರುತ್ತೆ. ಅಂದ್ರೆ ಇಂತಿಂತ ಯೋಜನೆಗಳನ್ನು ನಾವು ಜಾರಿಗೆ ತಂದು ಅದನ್ನು ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದೇವೆ, ಇಷ್ಟು ಅಭಿವೃದ್ಧಿ ಆಗ್ತಾ ಇದೆ, ಮುಂದೆ ಇಂತಹ ಗುರಿಯನ್ನ ಇಟ್ಕೊಂಡಿದ್ದೇವೆ ಅನ್ನುವಂತ ಒಂದಷ್ಟು ಪಕ್ಷಿ ನೋಟ ರಾಜ್ಯಪಾಲರ ಭಾಷಣದ ಮೂಲಕ ಹೇಳಿಸಲಾಗುತ್ತೆ. ಆದ್ರೆ ಇಲ್ಲಿ ಪ್ರಶ್ನೆ ಉದ್ಭವ ಆಗ್ತಾ ಇರ್ತಕ್ಕಂಥದ್ದು, ಕಳೆದ 2-3 ವರ್ಷಗಳಿಂದ ಹೇಳ್ತಾನೆ ಇದ್ರೆ DCM DK Shivakumar ಅವರು ಬೆಂಗಳೂರಿನಲ್ಲಿ ನಾವು ಟ್ರಾಫಿಕ್ ಸಮಸ್ಯೆಗೆ ಟನಲ್ ಮಾಡ್ತೇವೆ ಅನ್ನುವಂಥದ್ದು. ಆದ್ರೆ ಆ ಟನಲ್ಗೆ ಈಗಾಗಲೇ ಕೂಡ DPR ಸಿದ್ಧಪಡಿಸೋಕು ಕೂಡ ಸೂಚನೆ ಕೊಡಲಾಗಿತ್ತು. ಆ ಯೋಜನೆ ಏನಾಯ್ತು ಏನ್ ಇಲ್ಲ ಅನ್ನುವಂಥದ್ದನ್ನ ರಾಜ್ಯಪಾಲರ ಭಾಷಣದಲ್ಲಿ ಹೇಳುವಂತ ಕೆಲಸಗಳಾಗಿಲ್ಲ. ಜೊತೆಗೆ ನೀರಾವರಿ ಯೋಜನೆಗಳಿದಾವಲ್ಲ, ಅವರ ಬಗ್ಗೆ ಒಂದಷ್ಟು ಗಮನವನ್ನು ಸೆಳೆಯಬೇಕಾಗಿತ್ತು. ಆಗ ಯಾವ ಮೇಕೆದಾಟು ಆಗ್ಲಿ, ಮಹಾದಾಯಿ ಆಗ್ಲಿ, ಕೃಷ್ಣ ಅಪರ್ ಕೃಷ್ಣ ಆಗ್ಲಿ, ಭದ್ರಾ ಎಡದಂಡೆ ಯೋಜನೆ ಆಗ್ಲಿ, ಇವೆರಡು ಶಿವಕುಮಾರ್ ಅವರ ಬಳಿ ಇರ್ತಕ್ಕಂತಹದ್ದು. ಹೊಸ ಡಬಲ್ ಡೆಕ್ಕರ್ ಯೋಜನೆ ಬಗ್ಗೆ ಒಂದಷ್ಟು ಹಂಚಿಕೊಂಡಿದ್ದಾರೆ ಅನ್ನೋದು ಬಿಟ್ರೆ ಪ್ರಮುಖವಾಗಿ ಇದನ್ನ ಯಾವ ರೀತಿಯ ಕಾರ್ಯರೂಪಕ್ಕೆ ತರ್ತೇವೆ ಅನ್ನುವಂತ ಮಾತನ್ನು ಕೂಡ ರಾಜ್ಯಪಾಲರಲ್ಲಿ ಭಾಷಣದಲ್ಲಿ ಹೇಳಲಾಗಿಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ DCM DK Shivakumar, CM Siddaramaiah ಮಧ್ಯೆ ನಡೀತಿರ್ತಕ್ಕಂತಹ ಒಂದಷ್ಟು ಶೀತಲ ಸಮರ ಏನಿದೆಯಲ್ಲ, ಮತ್ತೆ ಅದಕ್ಕೆ ಅಧಿಕಾರಿಗಳ ಪಾತ್ರ ಕೂಡ ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಈ ಒಂದು ಪಕ್ಷಿ ನೋಟದ ರಾಜ್ಯಪಾಲರ ಭಾಷಣದಲ್ಲಿ ಇವೆಲ್ಲ ಉಲ್ಲೇಖ ಆಗಬೇಕಾಗಿತ್ತು ಒಂದಷ್ಟು.
ರೈಟ್ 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 ಧನ್ಯವಾದ ಬಸವರಾಜ್. ಈಗ ನೋಡಿ, ಬಿಜೆಪಿ ವಿರುದ್ಧ, ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಪಾಳೆಯ ವಿರೋಧ ಪಕ್ಷದಲ್ಲಿ ನಿಂತು ಇದೇ ಆರೋಪ ಮಾಡೋದಲ್ವಾ? ಪ್ರೆಸಿಡೆಂಟ್ ಕೈಲಿ, ರಾಷ್ಟ್ರಪತಿಗಳ ಕೈಲಿ ಭಾಷಣ ಮಾಡಿಸ್ತೀರಿ, ಅದು ಸರ್ಕಾರ ಅಥವಾ ಪಕ್ಷದ ಮುಖವಾಣಿ ರೀತಿಯಲ್ಲಿ ಮಾಡಿಸ್ತೀರಿ, ಪೊಲಿಟಿಕಲ್ ಸ್ಪೀಚ್, ಇದೇ ಆರೋಪವನ್ನ ಕಾಂಗ್ರೆಸ್ ಪಾಳೆಯ ರಾಷ್ಟ್ರೀಯ ಮಟ್ಟದಲ್ಲಿ ಮಾಡೋದು. ಅಲ್ಲಿಗೆ ಸರ್ಕಾರ ಅಥವಾ ಸರ್ಕಾರವನ್ನ ನಡೆಸುವ ಪಕ್ಷದ ಒಂದಷ್ಟು ಪ್ರಭಾವ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳ ಭಾಷಣದ ಮೇಲೆ ಇರುತ್ತೆ ಅನ್ನೋ ಆರೋಪವನ್ನ ಕಾಂಗ್ರೆಸ್ ಪಕ್ಷವೇ ಒಪ್ಪತ್ತೆ. ಅಂಥದ್ರಲ್ಲಿ ಡಿಕೆ ಶಿವಕುಮಾರ್ ಅವರ ಕನಸಿನ ಯೋಜನೆಗಳ ಪ್ರಸ್ತಾಪ ಇಲ್ಲದೆ ಇರೋದು ಕಾಂಗ್ರೆಸ್ ಪಾಳೆಯದ ಒಳಗೆ ಏನೋ ನಡೀತಿದೆ ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ನೀಡ್ತಾ ಇದೆ. ಡಿಸಿಎಂ ಡ್ರೀಮ್ ಯೋಜನೆಗಳಿಗೆ ಆ ಮೂಲಕ ಎಳ್ಳು ನೀರು ಬಿಡೋ ಪ್ರಯತ್ನ ಕಾಂಗ್ರೆಸ್ ಪಾಳೆಯದ ಒಳಗೆ ಆಗ್ತಾ ಇದೆಯಾ? ಬೆಂಗಳೂರು ಸುರಂಗ ಮಾರ್ಗ ಬಂದಾಯ್ತಾ? ರಾಜ್ಯಪಾಲರ ಭಾಷಣದಲ್ಲಿ ಈ ಬಗ್ಗೆ, ಈ ಯೋಜನೆಯ ಬಗ್ಗೆ ಪ್ರಸ್ತಾಪವೇ ಇಲ್ಲ. ಇತ್ತ ಮೇಕೆದಾಟು ನೀರಾವರಿ ಯೋಜನೆಗಳ ಬಗ್ಗೆ ಕೂಡ ಮಾತಿಲ್ಲ. ಡಬಲ್ ಡೆಕ್ಕರ್ ಫ್ಲೈಓವರ್ ಬಗ್ಗೆ ಉಲ್ಲೇಖ ಮಾಡ್ತಾರೆ ರಾಜ್ಯಪಾಲರು, ಪೆರಿಫೆರಲ್ ರಿಂಗ್ ರಸ್ತೆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಆದರೆ ಮೇಕೆದಾಟು, ಮಹದಾಯಿ, ಕೃಷ್ಣಾ ಭದ್ರಾ ಯೋಜನೆ ಈ ಯಾವುದ್ರ ಬಗ್ಗೆ ಕೂಡ ಅದರ ಪ್ರಗತಿಯ ಕುರಿತಾಗ್ಲಿ, ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಮಾಡ್ತಿರುವ ಕಾರ್ಯಗಳ ಬಗ್ಗೆ ಆಗ್ಲಿ ರಾಜ್ಯಪಾಲರ ಭಾಷಣದಲ್ಲಿ ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಇದನ್ನ ಗಮನಿಸ್ತಾ ಇದ್ರೆ Siddaramaiah team versus DK team ಅನ್ನೋ ರೀತಿಯಲ್ಲಿ ನಡೀತಾ ಇರುವ ಈ ಕಾಂಗ್ರೆಸ್ ಪಾಳೆಯದ ಒಳಗಿನ ಪ್ರತಿಷ್ಠೆಯ ಕದನದಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ರಾಜ್ಯಪಾಲರ ಭಾಷಣದ ಮೂಲಕ ಬಿಚ್ಚಿ ಕೊಡೋ ಪ್ರಯತ್ನವನ್ನ ಸಿದ್ದರಾಮಯ್ಯ ಟೀಮ್ ಮಾಡ್ತಾ ಅನ್ನೋ ಅನುಮಾನ ಹುಟ್ಟುಕೊಳ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ರಾಜ್ಯಪಾಲರ ಭಾಷಣ ಗೊತ್ತಿದೆ, ಇದು ರಾಜ್ಯಪಾಲರೇ ಕೂತು ಬರೆದು ಅಥವಾ ಅವರಾಗೆ ಹೇಳುವಂತಹ ಮಾತುಗಳಲ್ಲ. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳ ಪಾತ್ರ ಕೂಡ ಇರುತ್ತೆ. ಯಾವ ವಿಚಾರ ಪ್ರಸ್ತಾಪ ಆಗ್ಬೇಕು, ಎಷ್ಟಾಗ್ಬೇಕು ಅನ್ನೋ ಕುರಿತಲ್ಲಿ, ಅಂದ್ರೆ ಸರ್ಕಾರದ ಮಾನಿಟರ್ ಇರುತ್ತೆ ಅಂತ ಹೇಳಿ ಸಿಂಪಲ್ ಆಗಿ ಹೇಳ್ಬಹುದು ರಾಜ್ಯಪಾಲರ ಭಾಷಣದಲ್ಲಿ. ಬೇಕು ಅಂತಲೇ ಇದರಲ್ಲಿ ಡಿಕೆ ಶಿವಕುಮಾರ್ ಅವರ ಕನಸಿನ ಯೋಜನೆಗಳನ್ನ ಕೈ ಬಿಡಲಾಗಿದೆ ಅನ್ನೋದಕ್ಕೆ ಸಾಕ್ಷ್ಯಗಳೇನು ಅಂತ, ಯಾಕೆ ಈ ರೀತಿಯ ವಾದ ಇದೀಗ ಮುನ್ನೆಲೆಗೆ ಬಂದಿದೆ?
ಖಂಡಿತ ಸ್ಮಿತಾ, ಈ ರಾಜ್ಯಪಾಲರ ಭಾಷಣ ಅಂದ್ರೆ ಕಳೆದ 2 ವರ್ಷಗಳಿಂದ ಏನ್ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಥವಾ ಹಿಂದಿನ ಸರ್ಕಾರಗಳು ಕೂಡ ತಮ್ಮ ಒಂದಷ್ಟು ಅವಧಿಯಲ್ಲಿ ಮಾಡಿದಂತ ಕೆಲಸ ಕಾರ್ಯಗಳ ಪಕ್ಷಿ ನೋಟ ಇರುತ್ತೆ. ಅಂದ್ರೆ ಇಂತಿಂತ ಯೋಜನೆಗಳನ್ನು ನಾವು ಜಾರಿಗೆ ತಂದು ಅದನ್ನ ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದೇವೆ, ಇಷ್ಟು ಅಭಿವೃದ್ಧಿ ಆಗ್ತಾ ಇದೆ, ಮುಂದೆ ಇಂತಹ ಗುರಿಯನ್ನ ಇಟ್ಕೊಂಡಿದ್ದೇವೆ ಅನ್ನುವಂತ ಒಂದಷ್ಟು ಪಕ್ಷಿ ನೋಟ ರಾಜ್ಯಪಾಲರ ಭಾಷಣದ ಮೂಲಕ ಹೇಳಿಸಲಾಗುತ್ತೆ. ಆದ್ರೆ ಇಲ್ಲಿ ಪ್ರಶ್ನೆ ಉದ್ಭವ ಆಗ್ತಾ ಇರ್ತಕ್ಕಂಥದ್ದು, ಕಳೆದ 2-3 ವರ್ಷಗಳಿಂದ ಹೇಳ್ತಾನೆ ಇದ್ರೆ ಡಿಸಿಎಂ ಡಿ.ಕೆ ಶಿವಕುಮಾರ್ ಅವರು ಬೆಂಗಳೂರಿನಲ್ಲಿ ನಾವು ಟ್ರಾಫಿಕ್ ಸಮಸ್ಯೆಗೆ ಟನಲ್ ಮಾಡ್ತೇವೆ ಅನ್ನುವಂಥದ್ದು. ಆದ್ರೆ ಆ ಟನಲ್ಗೆ ಈಗಾಗಲೇ ಕೂಡ ಡಿಪಿಆರ್ ಸಿದ್ಧಪಡಿಸೋಕ್ಕೂ ಕೂಡ ಸೂಚನೆ ಕೊಡಲಾಗಿತ್ತು. ಆ ಯೋಜನೆ ಏನಾಯ್ತು ಏನ್ ಇಲ್ಲ ಅನ್ನುವಂಥದ್ದನ್ನ ರಾಜ್ಯಪಾಲರ ಭಾಷಣದಲ್ಲಿ ಹೇಳುವಂತ ಕೆಲಸಗಳಾಗಿಲ್ಲ. ಜೊತೆಗೆ ನೀರಾವರಿ ಯೋಜನೆಗಳಿದಾವಲ್ಲ, ಅವರ ಬಗ್ಗೆ ಒಂದಷ್ಟು ಗಮನವನ್ನು ಸೆಳೆಯಬೇಕಾಗಿತ್ತು. ಆಗ ಯಾವ ಮೇಕೆದಾಟು ಆಗ್ಲಿ, ಮಹಾದಾಯಿ ಆಗ್ಲಿ, ಕೃಷ್ಣ ಅಪರ್ ಕೃಷ್ಣ ಆಗ್ಲಿ, ಭದ್ರಾ ಎಡದಂಡೆ ಯೋಜನೆ ಆಗ್ಲಿ, ಇವೆರಡು ಶಿವಕುಮಾರ್ ಅವರ ಬಳಿ ಇರ್ತಕ್ಕಂತಹದ್ದು. ಹೊಸ ಡಬಲ್ ಡೆಕ್ಕರ್ ಯೋಜನೆ ಬಗ್ಗೆ ಒಂದಷ್ಟು ಹಂಚಿಕೊಂಡಿದ್ದಾರೆ ಅನ್ನೋದು ಬಿಟ್ರೆ ಪ್ರಮುಖವಾಗಿ ಇದನ್ನ ಯಾವ ರೀತಿಯ ಕಾರ್ಯರೂಪಕ್ಕೆ ತರ್ತೇವೆ ಅನ್ನುವಂಥ ಮಾತನ್ನು ಕೂಡ ರಾಜ್ಯಪಾಲರಲ್ಲಿ ಭಾಷಣದಲ್ಲಿ ಹೇಳಲಾಗಿಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ DCM DK Shivakumar, CM Siddaramaiah ಮಧ್ಯೆ ನಡೀತಿರ್ತಕ್ಕಂತಹ ಒಂದಷ್ಟು ಶೀತಲ ಸಮರ ಏನಿದೆಯಲ್ಲ, ಮತ್ತೆ ಅದಕ್ಕೆ ಅಧಿಕಾರಿಗಳ ಪಾತ್ರ ಕೂಡ ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಈ ಒಂದು ಪಕ್ಷಿ ನೋಟದ ರಾಜ್ಯಪಾಲರ ಭಾಷಣದಲ್ಲಿ ಇವೆಲ್ಲ ಉಲ್ಲೇಖ ಆಗಬೇಕಾಗಿತ್ತು ಒಂದಷ್ಟು.
ರೈಟ್ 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 ಧನ್ಯವಾದ ಬಸವರಾಜ್. ಈಗ ನೋಡಿ, ಬಿಜೆಪಿ ವಿರುದ್ಧ, ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಪಾಳೆಯ ವಿರೋಧ ಪಕ್ಷದಲ್ಲಿ ನಿಂತು ಇದೇ ಆರೋಪ ಮಾಡೋದಲ್ವಾ? ಪ್ರೆಸಿಡೆಂಟ್ ಕೈಲಿ, ರಾಷ್ಟ್ರಪತಿಗಳ ಕೈಲಿ ಭಾಷಣ ಮಾಡಿಸ್ತೀರಿ, ಅದು ಸರ್ಕಾರ ಅಥವಾ ಪಕ್ಷದ ಮುಖವಾಣಿ ರೀತಿಯಲ್ಲಿ ಮಾಡಿಸ್ತೀರಿ, ಪೊಲಿಟಿಕಲ್ ಸ್ಪೀಚ್, ಇದೇ ಆರೋಪವನ್ನ ಕಾಂಗ್ರೆಸ್ ಪಾಳೆಯ ರಾಷ್ಟ್ರೀಯ ಮಟ್ಟದಲ್ಲಿ ಮಾಡೋದು. ಅಲ್ಲಿಗೆ ಸರ್ಕಾರ ಅಥವಾ ಸರ್ಕಾರವನ್ನ ನಡೆಸುವ ಪಕ್ಷದ ಒಂದಷ್ಟು ಪ್ರಭಾವ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳ ಭಾಷಣದ ಮೇಲೆ ಇರುತ್ತೆ ಅನ್ನೋ ಆರೋಪವನ್ನ ಕಾಂಗ್ರೆಸ್ ಪಕ್ಷವೇ ಒಪ್ಪತ್ತೆ. ಅಂಥದ್ರಲ್ಲಿ ಡಿಕೆ ಶಿವಕುಮಾರ್ ಅವರ ಕನಸಿನ ಯೋಜನೆಗಳ ಪ್ರಸ್ತಾಪ ಇಲ್ಲದೆ ಇರೋದು ಕಾಂಗ್ರೆಸ್ ಪಾಳೆಯದ ಒಳಗೆ ಏನೋ ನಡೀತಿದೆ ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ನೀಡ್ತಾ ಇದೆ. ಡಿಸಿಎಂ ಡ್ರೀಮ್ ಯೋಜನೆಗಳಿಗೆ ಆ ಮೂಲಕ ಎಳ್ಳು ನೀರು ಬಿಡೋ ಪ್ರಯತ್ನ ಕಾಂಗ್ರೆಸ್ ಪಾಳೆಯದ ಒಳಗೆ ಆಗ್ತಾ ಇದೆಯಾ? ಬೆಂಗಳೂರು ಸುರಂಗ ಮಾರ್ಗ ಬಂದಾಯ್ತಾ? ರಾಜ್ಯಪಾಲರ ಭಾಷಣದಲ್ಲಿ.